ಸುಮ್ಮನೆ ಬಾಯಿಗೆ ಮಾತ್ರ ಅಷ್ಟೇ ಇವ್ರು ಹೇಳ್ತಾ ಇರೋಂಥದ್ದು. ಸೊ ಅಂತ ಆರೋಪಗಳೆಲ್ಲ ಹೇಳಿದ್ದಾರೆ, ಕೇಳಿದ್ದಾರೆ ಸರ್ ಇದೆಲ್ಲ.
ಸರ್, ಈ ಕಡೆ
ಇಲ್ಲ ನೋಡಿ, ವಿರೋಧ ಪಕ್ಷದವ್ರು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ನಾನು ವಿರೋಧ ಪಕ್ಷದಲ್ಲಿ ಇದ್ದಿದ್ರೆ ನಿದ್ದೆ ಮಾಡಕ್ ಬಿಡ್ತಿರ್ಲಿಲ್ಲ. ಸ್ವಲ್ಪ ಕರೆಕ್ಟಾಗಿ ಟೀಕೆ ಮಾಡಕ್ಕೆ ಹೇಳಿ. Thank you.
Sir, ಇವಾಗ ಬಜೆಟಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೊಡುಗೆ ಏನು ಸರ್?
ಸರ್, ಮತ್ತೆ ಬಡ್ಜೆಟ್ ಬಗ್ಗೆ.
ಚಿಕ್ಕಬಳ್ಳಾಪುರಕ್ಕೆ ನೋಡಿ, ಒಂದು ಗಮನಿಸಿ, ಶಿಡ್ಲಘಟ್ಟಾಗೆ ರೇಷ್ಮೆ ಮಾರುಕಟ್ಟೆಗೆ ಸರಿಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಡೆವಲಪ್ ಮಾಡಬೇಕು ಅಂತಿದ್ದೀವಿ. ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ಪಾರ್ಟಿ MLA ಇಲ್ಲ, ಬಟ್ ನಾವೇನಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ರೈತರಿಗೆ, ರೇಷ್ಮೆ ಬೆಳೆಗಾರರಿಗೆ ಅನುಕೂಲ ಆಗಬೇಕು ಅಂತ ನಾವೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಶಿಡ್ಲಘಟ್ಟಕ್ಕೆ ಹಾಕೊಂಡ್ ಬಂದಿದ್ದೀವಿ. ಈಗ ನಾವೇನಾದರೂ ಏನಂದ್ರೆ ಇಲ್ಲಿ ವಿಷನ್ ದೊಡ್ಡದು ಸರ್. ನಾವೇನೋ ಒಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡ್ಕೊಂಡ್ಬಿಟ್ವಿ ಅದಲ್ಲ, ನಾವು ವಿಷನ್ ಇಟ್ಕೊಂಡು, ನಾವು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತೀವಿ. ಅದಕ್ಕೆ ಈಗ ರೇಷ್ಮೆ ಮಾರುಕಟ್ಟೆ ಅದಾಗಬೇಕು. ಅದಾದ್ಮೇಲೆ ಮುಂದಿನ ವರ್ಷದಲ್ಲಿ ನಮಗೆಲ್ಲ ಒಲಿಯುತ್ತೆ. ಮತ್ತು ಎತ್ತಿನೊಳೆ ನೋಡಿ, ನನಗೆ ನಂಬಿಕೆ ಇದೆ ಒಂದು 2 ವರ್ಷದಲ್ಲಿ ಫಿನಿಶ್ ಆಗುತ್ತೆ ಅಂತ. ಎತ್ತಿನೊಳೆಗೂ ಪ್ರಾಜೆಕ್ಟ್ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇರೋದ್ರಿಂದ ಅದು ನಮಗೆ ಬೆನಿಫಿಟ್ ಆಗೋದು. ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ ಏನು ಬರೀ ಶಿಡ್ಲಘಟ್ಟದವ್ರಿಗಲ್ಲ, ಚಿಕ್ಕಬಳ್ಳಾಪುರದ ರೈತರಿಗೂ ಅನುಕೂಲ ಆಗುತ್ತೆ. ನಾವಲ್ಲೇನಾದ್ರು ರಾಜಕೀಯ ಮಾಡಿದ್ರೆ ಇಲ್ಲ ಚಿಂತಾಮಣಿಗೋ ನಮಗೋ ತಗೊಂಡ್ ಬರ್ತಾ ಇದ್ವಿ. ನಾವಿಲ್ಲಿ ಖಂಡಿತವಾಗೂ ರಾಜಕೀಯ ಮಾಡಲಿಲ್ಲ, ನಮ್ಗೆ ಆ ಕ್ರೆಡಿಟು ಬೇಕಾಗಿಲ್ಲ.
ಸರ್, ಹೆಚ್ಚಿನ ಮೂರನೇ ಆದಂಥ ಶುದ್ಧೀಕರಣಕ್ಕೆ ಏನಾಯ್ತು
ಇಲ್ಲ, ಅದು ಪ್ರಸ್ತಾಪ ಮಾಡ್ತೀವಿ ಬ್ರದರ್. ಈಗ ನಮಗೆ ನೀರಾವರಿ ಹೋರಾಟಗಾರರು ಕೊಟ್ಟಿದ್ದಾರೆ, ಅದನ್ನ ಸೂಕ್ತ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀವಿ. ನಾನು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅನ್ನೋದು ನನ್ನ ವಾದ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ.
ಸರ್, ಮತ್ತೆ ಮೆಡಿಕಲ್ ಕಾಲೇಜು ಆರಂಭಕ್ಕೆ ಹಾಸ್ಪಿಟಲ್ಲು ಇದು ಓಪನ್ ಮಾಡೋದಕ್ಕೆ ಇನ್ನೂ ಸ್ಲೋ ಆಗ್ತಾ ಇದೆ ತುಂಬ.
ಅದು ಸ್ಲೋಲಿ ನನಗೆ ಗೊತ್ತಿರೋ ಪ್ರಕಾರ ಟೈಮ್ ತಗೊಳ್ಳುತ್ತೆ ಸರ್. ಯಾಕಂದ್ರೆ ಈಗಾಗಲೇ ಒಂದು 300 ಕೋಟಿ ಪೆಂಡಿಂಗ್ ಇದೆ ಸರ್. ಈಗ ಕಾಂಟ್ರಾಕ್ಟರ್ಗೆಲ್ಲ ನಾವು ಭರವಸೆ ಕೊಟ್ಟು, ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಂದ ಅಶೂರೆನ್ಸ್ ಕೊಟ್ಟು, ಸರ್ 1 or 2 years ಅಲ್ಲ 300 ಕೋಟಿ ರಿಲೀಸ್ ಮಾಡ್ತೀವಿ ಅಂತ ಅವ್ರನ್ನ ಕನ್ವಿನ್ಸ್ ಮಾಡಿ ಕಾಲೇಜ್ ಸ್ಟಾರ್ಟ್ ಮಾಡಿದ್ದು. ನಾವು ಕಾಂಟ್ರಾಕ್ಟರ್ಗೆ ಇನ್ನೂ 300 ಕೋಟಿ ಕೊಡಬೇಕು,
ಸರ್? ನಂದಿ ರೋಪ್ವೇ ಇದೆ ಸರ್.
ಅದು ಸ್ಟಾರ್ಟ್ ಆಗುತ್ತೆ. ನೆನ್ನೆ 10 ರೋಪ್ 10 ಕಡೆ ಕೇಬಲ್ ಕಾರ್ಗೆ ಇದಕ್ಕೆಲ್ಲ ಡಿಕ್ಲೇರ್ ಆಗಿದೆ ಅಲ್ಲ, ಬಟ್ ಅದು ಮೊದಲೇ ಸ್ಯಾಂಕ್ಷನ್ ಆಗಿದೆ ಬ್ರದರ್. ಅದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪು, ರೋಪ್ ವೇಗೆ public private partnership, private sector ಅವ್ರು ಡೆವಲಪ್ ಮಾಡ್ತಿದ್ದಾರೆ.
ಮತ್ತು ರೈಲ್ವೆ ಇದು ಮೇಲ್ಸೇತುವೆದೊಂದು ಆಗಿದೆ, ಅದು ಬೇಗ ಶೀಘ್ರದಲ್ಲಿ ಮುಗಿಯುತ್ತಾ?
ಅದು ಆಗಿದೆ. ನಿಮ್ಮ ಗಮನಕ್ಕೆ ಇನ್ನೊಂದು ತರ್ತಾ ಇದ್ದೀನಿ, 2000 ಕೋಟಿಗೆ ಆಲ್ರೆಡಿ ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿದೀವಿ.
CNG.
ದೇವನಹಳ್ಳಿಯಿಂದ ಬಾಗೇಪಲ್ಲಿವರೆಗೂ 10 ಲೈನ್ ಆಗ್ತಿದೆ, ಪ್ರಪೋಸಲ್ ಆಗಿದೆ. ಆದಷ್ಟು ಬೇಗ ಕೆಲಸ ಸ್ಟಾರ್ಟ್ ಆಗುತ್ತೆ.
ಅದು ಕೇಂದ್ರ ಸರ್ಕಾರದಲ್ಲ ಸರ್.
ಕೇಂದ್ರ ಸರ್ಕಾರ ಅಂದ್ರೆ ಅದು ಸ್ಟೇಟು ಸೆಂಟರ್ದು ಪಾರ್ಟ್ನರ್ಶಿಪ್ ಇರುತ್ತೆ. ಈಗ ನಾವು 10 ಲೈನ್ ಪ್ರಪೋಸ್ ಮಾಡಿದ್ದೀವಿ, ಆ 10 ಲೈನ್ ಆಗ್ತಾ ಇದೆ, ಅದಕ್ಕೆ 2000 ಕೋಟಿ ಪ್ರಪೋಸಲ್ ಹೋಗಿದೆ.
ಸರ್, ಮತ್ತು APMCಯಲ್ಲಿ CNG ಬಯೋಗ್ಯಾಸ್ದು ಅದರದ್ದು.
ಅದು ಬಹಳ ಒಂದು ಒಳ್ಳೆ ಸರ್. ನೀವು ನೋಡಿ, 1 or 2 years ನಾವು ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಚಿಕ್ಕಬಳ್ಳಾಪುರನ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತೀವಿ. ಇನ್ನು ಜನರ ಸಮಸ್ಯೆಗಳನ್ನ ನಾನು ಸ್ಪಂದಿಸ್ತಾ ಇದ್ದೀನಿ. ಒಳ್ಳೇದಾಗುತ್ತೆ ಸರ್.